ನಮಸ್ಕಾರ ಎಲ್ಲರಿಗೂ. ವಿಷಯ ಎಂತ ಗೊತ್ತುಂಟಾ, ನಮ್ಮ ಯಜಮಾನರ ಮೊಬೈಲ್ ನಿನ್ನೆಲ್ಲ ಮೊನ್ನೆ ಬಿಸಡಿ ಹೋಗಿದೆ. ಎಲ್ಲಿ ಹುಡುಕಿದ್ರು ಕೂಡ ಮೊಬೈಲ್ ಇಲ್ಲ. ಅವರು ಇಲ್ಲಿ ಒಂದು ಕಡೆ ಪೇಟೆಗೆ ರೇಷನ್ ತರಲಿಕ್ಕೆ ಅಂತೇಳಿ ಹೋಗಿದ್ರು. ಅಲ್ಲಿ ಹೋಗಿ ವಾಪಸ್ ಬಂದು ನೋಡುವಾಗ ಮೊಬೈಲ್ ಇಲ್ಲ ಅಂತ, ಎಲ್ಲಿ ಬಿಸಾಡಿ ಹೋಗಿದೆ ಅಂತೇಳಿ ಗೊತ್ತಿಲ್ಲ. ಹಾಗೆ ಅವರು ಮೊಬೈಲ್ ಶಾಪಲ್ಲೆಲ್ಲ ಹೋಗಿ ಕೇಳುವಾಗ ಹೇಳಿದ್ರಂತೆ, ಆ ಮೊಬೈಲ್ ತೆಕ್ಕೊಂಡ ಬಾಕ್ಸ್ ಇದ್ರೆ ಆಗ್ತದೆ, ಹಿಡಿಲಿಕ್ಕೆ ಆಗ್ತದೆ ಅಂತ ಹೇಳಿದ್ರಂತೆ. ಆ ಪುಣ್ಯಕ್ಕೆ ಮೊಬೈಲದ್ದು ಬಾಕ್ಸ್ ಉಂಟು, ಒಂದು ಎರಡು ಮೂರು ವರ್ಷ ಆಯ್ತು ಕಾಣ್ತದೆ ಆ ಮೊಬೈಲಿಗೆ. ಆದರೂ ಬಾಕ್ಸ್ನ ತೆಗೆದಿಟ್ಟದು ಹಾಗೇನೆ ಇತ್ತು ಗೋಡ್ರೇಜಲ್ಲಿ. ಅದು ಮೊಬೈಲ್ ಶಾಪನವರು ಕೂಡ ಕೇಳುವಾಗ ಹಾಗೆ ಹೇಳಿದ್ರ. ನಾನು ಕೂಡ ನನ್ನ ಪರಿಚಯದವನೊಬ್ಬನು ಮೊಬೈಲ್ ಶಾಪಲ್ಲಿ ಇದ್ದಾನೆ, ಅವನ ಹತ್ರ ಕೇಳುವಾಗ ಅವನು ಹೇಳಿದ್ದ, ಇದರ ಬಾಕ್ಸ್ ಬಾಕ್ಸಿನ ಒಳಗೊಂದು ಸೀಕ್ರೆಟ್ ನಂಬರ್ ಉಂಟು, ಇದನ್ನು ತಗೊಂಡೋಗಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತೆ. ಕಂಪ್ಲೇಂಟ್ ಮಾಡಿ ಆಗುವಾಗ ಅವರು ಪೊಲೀಸ್ನವರು ಇದನ್ನು ನಂಬರ್ ಹಾಕಿ ಟ್ರ್ಯಾಕ್ ಮಾಡಿ ನೋಡುವಾಗ ಯಾರಾದ್ರೂ ಬೇರೆಯವರು ಆ ಮೊಬೈಲನ್ನು ತೆಕ್ಕೊಂಡು ಇದು ಸಿಮ್ ಹಾಕಿದ್ರು ಕೂಡ ಅವರಿಗೆ ಅಲ್ಲಿ ಓ ಟಿ ಪಿ ಬರ್ತದಂತೆ. ಮತ್ತೆ ಈಗ ಅವರು ಮೊಬೈಲ್ ಶಾಪ್ನವರಿಗೆಲ್ಲ ಮೆಸೇಜ್ ಹಾಕ್ತಾರಂತೆ. ಆಗ ಯಾವ ಮೊಬೈಲ್ ಶಾಪಿಗೆ ಕೂಡ ಅವರು ಆ ಮೊಬೈಲ್ ಅನ್ನು ತಕೊಂಡೋಗಿ ಏನಾದ್ರೂ ಸೇಲ್ ಮಾಡಿದ್ರು ಕೂಡ ಅದನ್ನು ಹಿಡಿಲಿಕ್ಕೆ ಆಗ್ತದಂತೆ ಇದರ ಒಳಗಿರುವ ಸೀಕ್ರೆಟ್ ನಂಬರ್ ಇಂದ. ಆದ ಕಾರಣ ಈ ಬಾಕ್ಸ್ ಒಂದು ಇದ್ರೆ ಹಿಡಿಲಿಕ್ಕೆ ಆಗ್ತದೆ ಅಂತೇಳಿ ಹೇಳಿದ. ನಾವು ಬೆಳಿಗ್ಗೆನೆ ಬಿಸಡಿ ಹೋದ್ದು, ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಮೊಬೈಲ್ ರಿಂಗ್ ಆಗಿಕೊಂಡೇ ಇತ್ತು, ಮಧ್ಯಾಹ್ನ ನಂತರ ಸ್ವಿಚ್ ಆಫ್ ಆಯ್ತು. ಈಗ ನೋಡುವ, ನಾನು ಈ ಬಾಕ್ಸ್ ಹೇಗುಂಟಲ್ಲ, ಬಾಕ್ಸ್ ಅಂತ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ, ಸಿಗ್ತದಾ ಏನು ಅಂತೇಳಿ ಗೊತ್ತಾಗ್ತದಲ್ಲ. ಈ ವಿಡಿಯೋವನ್ನ ಯಾಕೆ ಮಾಡುದು ಅಂತ ಹೇಳಿದ್ರೆ, ಈಗ ನಮಗೆ ಸಿಕ್ಕಿದ್ರೆ ಇನ್ನು ಈ ವಿಡಿಯೋವನ್ನು ಹಾಕಿ ಆಗುವಾಗ ಇನ್ನು ಮುಂದೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದಲ್ಲ ಈ ವಿಡಿಯೋದಿಂದ. ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಮೊಬೈಲ್ ತಗೊಳ್ತೇವೆ, ಬಾಕ್ಸ್ ಯಾಕೆ ಅಂತ ಹೇಳಿಕೊಂಡು ಬಿಸಾಡಿಡ್ತೇವೆ ಬಿಸಾಡ್ತೇವೆ. ಈ ತರ ಏನಾದ್ರೂ ಸನ್ನಿವೇಶಗಳು ಬರುವಾಗ್ಲೇ ನೋಡಿ ನಮಗೆ ಈ ತರ ಬಾಕ್ಸ್ ಇಟ್ಕೊಳ್ಬೇಕಿತ್ತು ಅಂತೇಳಿ ಆಗುದು. ಇದು ಏನು ತೆಗ್ದಿಟ್ಟದ್ದು ಪುಣ್ಯಕ್ಕೆ ಇತ್ತು. ನೋಡುವ, ಸಿಕ್ಕಿದ್ರು ಸಿಗದಿದ್ರು ಕೂಡ ಗೊತ್ತಾಗ್ತದಲ್ಲ. ನನಗೆ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇನೆ, ಸಿಕ್ಕಿದ್ರೆ ಇನ್ನು ಮುಂದೆ ಯಾರಿಗಾದ್ರೂ ಯೂಸ್ ಆಗ್ತದೆ ಅಂದ್ರೆ ವಿಡಿಯೋ ನೋಡುವವರಿಗೆ ಬಾಕ್ಸ್ ಅನ್ನು ತೆಗೆದಿಟ್ಟುಕೊಳ್ಬೋದು, ಯೂಸ್ ಉಂಟು ಅಂತ ಆಗ್ತದೆ ನಂಗೆ ಈ ವಿಡಿಯೋದಿಂದ. ನೋಡ, ನಾನೀಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಏನಾಗ್ತದೆ ಅಂತ ಹೇಳ್ಕೊಂಡು ನೋಡುವ.
ನಾವೀಗ ನಮ್ಮ sullia ಪೊಲೀಸ್ ಸ್ಟೇಷನ್ಗೆ ಬಂದೆವು. ಆ ಸ್ಟೇಷನ್ಗೆ ಬಂದು ಇಲ್ಲಿ ಕಂಪ್ಲೇಂಟ್ ಕೊಡುದು ಅಂತ ನಾನು ಯೋಚನೆ ಮಾಡಿದ್ದೆ ಆಯ್ತಾ. ಇಲ್ಲಿ ಬಂದಾಗುವಾಗ ಅಲ್ಲಿ ಪೊಲೀಸ್ ಹೇಳಿದ್ರು, ಡೈರೆಕ್ಟ್ ಬಂದು ಇಲ್ಲೇ ಕಂಪ್ಲೇಂಟ್ ಕೊಡುದಲ್ಲ, ನೀವು ಹೋಗಿ ಸೈಬರಲ್ಲಿ ಕಂಪ್ಲೇಂಟ್ ಕೊಡಿ. ಸೈಬರಲ್ಲಿ ಕಂಪ್ಲೇಂಟ್ ಕೊಟ್ಟೆ ಆಗುವಾಗ ಅಲ್ಲಿ ನೀವು ಯೂಸ್ ಮಾಡ್ತಿರುವ ಒಂದು ಫೋನ್ ನಂಬರ್ ಎಲ್ಲ ಕೊಡಬೇಕು. ಫೋನ್ ನಂಬರ್ ಎಲ್ಲ ಕೊಟ್ಟಾಗುವಾಗ ಅವರು ಮತ್ತೆ ಆಧಾರ್ ಕಾರ್ಡ್ ಅದು ಇದೆಲ್ಲ ಕೊಟ್ಟಾಗುವಾಗ ನಿಮಗೆ ಅಲ್ಲಿ ಎರಡು ಕಾಪಿ ಕೊಡ್ತಾರೆ. ಆ ಒಂದು ಕಾಪಿಯನ್ನು ನಮಗೆ ತಂದು ಕೊಡಿ, ಇನ್ನೊಂದು ಕಾಪಿಯನ್ನು ನೀವು ಇಟ್ಟುಕೊಳ್ಳಿಕ್ಕೆ ಅಂತೇಳಿ ಹೇಳಿದ್ರು.
ಹೋಗಿ ಕೊಟ್ಟು ಬಂದೆವು. ಸೈಬರ್ ಅಲ್ಲಿ ಹೋಗಿ ಅಲ್ಲಿ ನಮ್ಮ ಮೊಬೈಲ್ ಮಿಸ್ ಆಗಿದೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಾಗ ಈ ತರ ಎರಡು ಕಾಪಿ ಕೊಡ್ತಾರೆ. ಇದರಲ್ಲಿ ಒಂದು ಕಾಪಿಯನ್ನು ಅಲ್ಲಿ ತಗೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡಬೇಕು, ಒಂದು ನಮಗೆ. ಇಲ್ಲಿ ನೋಡಿ, ಈ ಬಾಕ್ಸಿನ ಕೆಳಗೆ ಇಲ್ಲಿ ಎರಡು ನಂಬರ್ ಉಂಟಲ್ಲ, ಇದನ್ನು ಇಲ್ಲಿ ಹಾಕ್ತಾರೆ. ಹಾಕಿ ಮತ್ತೆ ಸ್ಟೇಷನ್ನಿಗೆ ಅಲ್ಲಿ ಈ ತರ ಕಾಪಿ ಕೊಡ್ತಾರಲ್ಲ. ಇನ್ನು ನಮ್ಮ ಮೊಬೈಲನ್ನು ಯಾರಾದರೂ ತಗೊಂಡೋಗಿ ಮಾರಿದ್ರೆ ಅಥವಾ ಅದು ಸಿಕ್ಕಿದವರು ಇನ್ನೊಂದು ಯಾವುದಾದ್ರೂ ಸಿಮ್ ಹಾಕಿದ್ರೆ ಅಲ್ಲಿ ಅವರು ಪೊಲೀಸ್ ಸ್ಟೇಷನಲ್ಲಿ ಟ್ರ್ಯಾಕ್ ಮಾಡಿ ಹಿಡಿತಾರೆ. ಆ ಸಿಮ್ ಹಾಕಿದವರಿಗೆ ಕಾಲ್ ಮಾಡಿ ವಿಚಾರಿಸ್ತಾರ ವಿಚಾರಿಸ್ತಾರೆ. ಆಗ ಗೊತ್ತಾಗ್ತದೆ ಯಾರ ಹತ್ರ ಉಂಟು ಅಂತ ಹೇಳ್ಕೊಂಡು. ನಮ್ಮ ಅಲ್ಲಿ ಒಬ್ಬರಿಗೆ ನಮ್ಮ ಪರಿಚಯದವರಿಗೆ ಅಲ್ಲಿ ಸೈಬರ್ನವರು ಹೇಳಿದ್ರು, ಅವರಿಗೆ ಒಂದು ಒಂದು ತಿಂಗಳು ಬಿಟ್ಟು ಸಿಕ್ಕಿದೆ ಅಂತೆ ಮೊಬೈಲ್. ನೋಡುವ ಸಿಗ್ತದ ಎಂತ ಅಂತ ಹೇಳ್ಕೊಂಡು ಗೊತ್ತಾಗ್ತದಲ್ಲ ಅಲ್ಲ.
One Eternity later.
ಟೆಂಟಡೆ ಮೊಬೈಲ್ ಸಿಕ್ಕಿತ್ತು. ಒಂದು ತಿಂಗಳಿಗೆ ಮೊದಲು ಹೋಗಿ ನಾನು ಮೊಬೈಲ್ ಮಿಸ್ ಆಗಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ನಾ, ಇವತ್ತು ಮೊಬೈಲ್ ಸಿಕ್ಕಿತ್ತು ಮಾರ್ರೆ. ಇದು ಹೇಗೆ ಮಿಸ್ ಆದ್ದು ಗೊತ್ತುಂಟಾ? ನಮ್ಮಲ್ಲಿ ಈ ಜನ ಇದ್ದಾರಲ್ಲ, ಇವರು ಮಧ್ಯಾಹ್ನ ಹೋಗಿ ಒಂದು ಕೈ ಗಾಡಿಯಲ್ಲಿ ಚಂದ ಬಾಟಕಾಯಿ ಕಟ್ಟಿದ್ದಾರೆ. ಅಲ್ಲಿ ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತೇಳಿ ಮೊಬೈಲ್ ಇಟ್ಟು ಬಂದದಂತೆ. ವಿಷಯ ಎಂತ ಗೊತ್ತುಂಟಾ? ಹೇಗೆ ಹೇಗೆ ಮೊಬೈಲ್ ಇದ್ದದ್ದು ಅಂತ ಹೇಳಿದ್ರೆ, ಇವರು ಮಡಿಕೇರಿಯಲ್ಲಿ ಕೆಲಸ ಮಾಡಿ ಕೆಲ್ಸಕ್ಕೆ ಹೋಗ್ತಿದ್ದದ್ದು, ಕೆಲಸ ಮಾಡಿಕೊಂಡಿದ್ದದ್ದು. ಇವರು ಬೇಗ ಬೇಗ ಮನೆಗೆ ಸಾಮಾನೆಲ್ಲ ತಂದು ಹಾಕಿ, ಸಾಮಾನು ಅಂತ ಹೇಳಿದ್ರೆ ಇದು ರೇಷನ್, ರೇಷನ್ ಹಾಗೆ ಮನೆಗೆ ಸಾಮಾನೆಲ್ಲ ತಂದು ಬೇಗ ಇಟ್ಟು ಕೆಲಸಕ್ಕೆ ಹೋಗುವ ಅಂತ ಹೇಳಿ ಹಾಗೆ ಇಲ್ಲಿ ಒಂದು ಕಡೆ ಅಂಗಡಿಗೆ ಹೋಗಿ ಇದು ಮನೆ ಮನೆಗೆ ಸಾಮಾನು ತಕೊಂಡಿದ್ದಾರೆ, ಇದು ರೇಷನ್ ತಕೊಂಡಿದ್ದಾರೆ. ರೇಷನ್ ತಕೊಂಡು ಬೈಕಲ್ಲಿ ಹೀಗೆ ಇಟ್ಟುಕೊಂಡು ಬರುವಾಗ ಮೊಬೈಲ್ ಈ ಶರ್ಟ್ ಕಿಸೆಯಿಂದ ರಟ್ಟಿ ಹೋಗಿದೆ. ಇಷ್ಟು ದೊಡ್ಡ ಭಾರದ ಮೊಬೈಲ್ ರಟ್ಟಿ ಹೋಗುವ ಜನಕ್ಕೆ ಗೊತ್ತೇ ಆಗ್ಲಿಲ್ಲ. ಹ್ಮ್ ಇದು ರಟ್ಟಿ ಹೋಗಿದೆ ಮೊಬೈಲ್ ಕಿಸೆಯಿಂದ. ಹಾಗೆ ರಟ್ಟಿ ಹೋಯ್ತಾ ಬಂದು ನನ್ನೊಟ್ಟಿಗೆ ನನ್ನ ಕೆಲಸದಲ್ಲಿ ಬಂದು ಹೇಳಿದ್ರು, ನನ್ನ ಮೊಬೈಲ್ ಹೀಗೆ ಹೋಯ್ತು ಒಂದು ಹನ್ನೊಂದು ಗಂಟೆ ಆಗುವಾಗ ರಟ್ಟಿ ಹೋಯ್ತು ಅಂತ ಹೇಳಿದ್ರು. ನಾನು ರಪ್ಪ ಕಾಲ್ ಕೊಟ್ಟೆ, ಸುಮಾರು ಕಾಲ್ ಕೊಟ್ಟಿದ್ದೇನೆ. ಮಧ್ಯಾಹ್ನದ ತನಕ ರಿಂಗ್ ಆಗ್ತಾ ಇತ್ತು, ಮಧ್ಯಾಹ್ನ ನಂತರ ಸ್ವಿಚ್ ಆಫ್ ಆಯ್ತು. ಹಾಗೆ ಮತ್ತೆ ನಾನು ಮಾರನೇ ದಿನ ಹೋಗಿ ಅದೇ ಕಂಪ್ಲೇಂಟ್ ಕೊಟ್ಟು ಬಂದನ, ಮಿಸ್ ಆಗಿದೆ ಅಂತ ಹೇಳಿಕೊಂಡು. ನಾನು ಕಂಪ್ಲೇಂಟ್ ಕೊಟ್ಟದ್ದು ಯಾಕೆಂತಾರೆ ಮೊಬೈಲ್ ಸಿಗ್ತದೆ ಅಂತ ಹೇಳೋ ನಂಬಿಕೆ ಅಲ್ಲ, ಸಿಕ್ಕಿದ್ರೆ ಅದು ಹಾಳಾಗಿ ಹೋಗ್ಬೋದು, ಸಿಗ್ಲಿ ಇದು ಚಂದ ಇರ್ಲಿಕ್ಕಿಲ್ಲ, ಆದ್ರೆ ನಮ್ಮೊಂದು ಸೇಫ್ಟಿಗೆ ಇರ್ಲಿ ಅಂತ ಹೇಳುವ ಒಂದು ಕಾರಣಕ್ಕೆ ಕೊಟ್ಟು ಬಂದನ. ಇವತ್ತು ಈಗ ಪೊಲೀಸ್ ಆಗ ಬೆಳಿಗ್ಗೆ ನಂಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದ್ರು, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಆ ಮೊಬೈಲ್ ನನಗೆ ಸಿಕ್ಕಿದೆ, ಎಲ್ಲಿ ಮಿಸ್ ಆದ್ದು ಅಂತ ಕೇಳಿದ್ರು. ನಾನು ಹೇಳಿದೆ ಇಲ್ಲೇ ಪೇಟೆಯಲ್ಲೆಲ್ಲ ಮಿಸ್ ಆದ್ದು ಅಂತ ಹೇಳಿದೆ. ಆಗ ಅವ್ರು ಹೇಳಿದ್ರು, ಅದು ಮಿಸ್ ಆದ್ದಲ್ಲ, ನಿಮ್ಮ ಗಂಡ ಸರಿ ಹೋಗಿ ಅಲ್ಲಿ ಹೋಟೆಲ್ ಅಲ್ಲಿ ತಿಂದಿದ್ದಾರೆ, ತಿಂದು ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲದೆ ಅಲ್ಲಿ ಮೊಬೈಲ್ ಅಡವಿಟ್ಟು ಬಂದಿದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ಓ ಹೌದಾ ಅಂತ ಹೇಳಿದೆ. ಯಾಕೆಂದ್ರೆ ಯಾರನ್ನೀಗ ನಂಬುವಾಗಿಲ್ಲಲ್ಲ ಅಂತ. ಆದ್ರೂ ನನಗೆ ನಗು ಬರ್ತಿತ್ತು, ಯಾಕೆಂದ್ರೆ ನಮ್ಮ ಮನೆ ಇರುವುದು ಪೇಟೆಯಲ್ಲೇ ಮಾರ್ರೆ. ಇಷ್ಟು ಪೇಟೆಯಲ್ಲಿ ಇರುವಾಗ ಯೂಸ್ ಮಾಡಿಕೊಂಡಿದ್ದ ಮೊಬೈಲ್ ಅಂತ ತಗೊಂಡು ಅಡವಿಟ್ಟು ಯಾರಾದ್ರೂ ತಿನ್ಲಿಕ್ಕೆ ಹೋಗ್ತಾರಾ? ಹಾಗೆ ನಂಗೆ ನಗು ಬರ್ತಾ ಇತ್ತು. ಹಾಗೆ ನಾನು ಸಂಜೆ ಬರ್ತೇನೆ ಅಂತ ಹೇಳಿದೆ. ನಾನು ನಿಮ್ಮ ಗಂಡನನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಸಂಜೆ ಗಂಡನನ್ನು ಹೇಳ್ಕೊಂಡೇ ಹೋದೆ ಸ್ಟೇಷನಿಗೆ. ಆ ಕೇಳಿದ್ರು ಪೊಲೀಸ್, ಎಂತ ಹೇಗೆ ಮಿಸ್ ಆದ ಹೇಗೆ ಅಂತ ಕೇಳಿದ್ರು. ಆ ಕೇಳುವಾಗ ಇವರು ಹೇಳಿದ್ರು, ಇದು ನಾನು ಅದು ಅಲ್ಲಿಗೆ ಹೋದೆ ಸರ್, ಇಲ್ಲಿಗೆ ಹೋದೆ ಸರ್, ಹಾಗೆ ಗೊತ್ತಾಗ್ಲಿಲ್ಲ ಅಂತ. ಆಗ ನನ್ನೊಟ್ಟಿಗೆ ಹೇಳಿದ್ರು ಪೊಲೀಸ್, ಅಲ್ಲಿ ಇಲ್ಲಿ ಹೋಗಿ ಇದಾದಲ್ಲ, ಈ ಜನನೇ ಹೋಗಿ ಅಲ್ಲಿ ಅಡವಿಟ್ಟು ತಿಂದು ಅಡವಿಟ್ಟು ಬಂದದ್ದು ಅಂತ ಹೇಳಿದ್ರು. ನಾನು ಹೇಳಿದೆ, ನಮ್ಮದು ಪೇಟೆಯಲ್ಲಿ ಸರ್ ಮನೆ, ಎಂತಕ್ ಬೇಕಾಗಿ ಅಡವಿಡ್ತಾರೆ, ಊಟ ಮನೇಲಿ ಹೋಗಿ ಊಟ ಮಾಡ್ಬೋದಲ್ಲ. ಅಲ್ಲ ಮಾರ್ರೆ, ಈ ಮುಸುಂಡು ಹೋಟೆಲ್ಗೆ ಹೋಗಿ ತಿನ್ನುವ ಮುಸುಂಡೇ ಅಲ್ಲ, ದುಡ್ಡು ಕೊಟ್ಟು ತಿನ್ನೋ ಮುಸುಂಡೇ ಅಲ್ಲ, ಅದರ ಎಡೆಯಲ್ಲಿ ಮೊಬೈಲ್ ಸಾಲ ಮಾಡಿ ಮೊಬೈಲ್ ಅಡವಿಟ್ಟು ತಿಂತಾರಾ? ಹ್ಮ್ ನಾನು ಹೇಳಿದೆ ತಿನ್ಲಿಕ್ಕಿಲ್ಲ, ಅದು ಸಿಕ್ಕಿದವನು ಯಾರಾದ್ರೂ ತಕೊಂಡೋಗಿ ಕೊಟ್ಟಿರ್ಬೋದು ಅಂತ. ಆಗ ಅವರು ನೋಡುವ ಆ ಪಾರ್ಟಿ ಬರ್ಲಿ, ತಕೊಂಡ ಪಾರ್ಟಿ ಬರ್ಲಿ, ಗೊತ್ತಾಗ್ತದಲ್ಲ ಈ ಜನನೇ ಯಾರಂತ ಗೊತ್ತಾಗ್ತದಲ್ಲ ಅಂತ ಹೇಳಿ. ಹಾ ಸರಿ ಆ ಜನ ಬರ್ಲಿ ಅಂತ ಹೇಳಿದ್ರು. ಆಗ ಸ್ವಲ್ಪ ಹೊತ್ತು ಕಾದೆವು. ಕಾದಾಗುವಾಗ ಒಂದು ಸ್ವಲ್ಪ ಪ್ರಾಯದ ಒಂದು ಅಜ್ಜಪ್ಪ ಬಂದ್ರು. ಸ್ವಲ್ಪ ಟೈಟ್ ಆಗಿದೆ, ಸ್ಮೆಲ್ ಬರ್ತಾ ಉಂಟು, ಸ್ವಲ್ಪ ಕಡಿಮೆದು ಮಾಲು ಕೂಡ ಕುಡ್ದಿಯಾರೆ ಕಾಣ್ತದೆ. ಈಗ ನೀವು ಕೇಳ್ಬೇಡಿ ಕಡಿಮೆದು ಮಾಲು ಅಂತ ನಿಮಗೆ ಹೇಗೆ ಗೊತ್ತು ಅಂತ ಹೇಳಿಕೊಂಡು, ಕಡಿಮೆದು ಮಾಲು ಕುಡಿದ್ರೆ ಸ್ಮೆಲ್ ಜಾಸ್ತಿ ಬರುದಂತೆ, ಸ್ವಲ್ಪ ಕಾಸ್ಟ್ಲಿದ್ದು ಕುಡಿದ್ರೆ ಸ್ಮೆಲ್ಲೇ ಬರುದಿಲ್ಲಂತೆ. ಹಾಗೆ ಅಜ್ಜಪ್ಪ ಭಯಂಕರ ವಾಸನೆ ಬರ್ತಿದ್ರು. ಆಗ ನಾನು ನೆನ್ಸಿದೆ ಈ ಜನ ಕಡಿಮೆದು ಮಾಲು ಹಾಕಿದೆ ಅಂತ ಹೇಳಿಕೊಂಡು. ಅಜ್ಜಪ್ಪ ಸ್ವಲ್ಪ ಟೈಟ್ ಆಗಿ ವಾಸನೆ ಬಂದುಕೊಂಡಿದ್ರ ಬಂದ್ರ. ಆಗ ಪೊಲೀಸ್ ಬಂದವರು ಕೇಳಿದ್ರು, ಇದು ಮೊಬೈಲು ಅಂದ್ರೆ ತಕೊಂಡದ್ದು ಅಳಿಯ ಅಂತೆ, ಅಲ್ಲಿಗೆ ಬಂದದ್ದು ಮಾವ, ನೀವಲ್ಲಲ್ಲ ಮೊಬೈಲ್ ಬೆಳಿಗ್ಗೆ ಬಂದವರು ಮೊಬೈಲ್ ಇದು ಮಾಡ್ಲಿಕ್ಕೆ, ಆ ನಿಮ್ಮ ಯಾರು ಬಂದದ್ದು ತಕೊಂಡದ್ದು ಮೊಬೈಲ್, ಅದು ಅಳಿಯ ಅಂತ ಹೇಳಿದ್ರು. ಅಂದ್ರೆ ಅಳಿಯ ಬರ್ಲಿ, ನೀವು ಯಾಕೆ ಬಂದದ್ದು ಅಂತ ಕೇಳಿದ್ರು ಪೊಲೀಸ್. ಅಲ್ಲ ಅದು ನನ್ನದೇ ಹೋಟೆಲ್, ನಾನು ಅಳಿಯಲ್ಲ ಒಟ್ಟಿಗೆ ಇರೋದು ಅಂತ ಹೇಳಿದ್ರು. ಆಗ ಕೇಳಿದ್ರು, ಇದು ಮೊಬೈಲ್ ಈ ಜನನ ತಂದು ಕೊಟ್ಟದ್ದು? ಅದು ಯಾರು ಅಂತ ನಂಗೆ ಗೊತ್ತಿಲ್ಲ ಸರ್, ನಾನು ಮುಖ ನೋಡ್ಲಿಲ್ಲ ಅಂತ ಹೇಳಿದ್ರು. ಮುಖ ನೋಡಿದ ಮತ್ತೆ ನೀವು ಹೇಗೆ ಮೊಬೈಲ್ ತಕೊಂಡಿ? ಅವನು ದೊಡ್ಡ ಬಾಂಬು ತಂದು ಕೊಡ್ತಾನೆ, ಸರಿ ತಿಂದು ದೊಡ್ಡ ಬಾಂಬು ತಂದು ಕೊಡ್ತಾನೆ, ತಗೊಳ್ದೇನಾ ನೀನು ಅಂತ ಕೇಳಿದ್ರು. ಆಗ ಅದು ಗೊತ್ತಿ ಅದು ಗೊತ್ತಿಲ್ಲ ಸರ್, ಅದು ನಾನು ಅವರು ಅಳಿಯ ಎಲ್ಲ ಒಟ್ಟಿಗೆ ಇರ್ತಾರೆ ಹಾಗೆ ಹೇಗೆ ಅಂತೆಲ್ಲ ಹೇಳಿದ್ರು. ಆಗ ಪೊಲೀಸ್ ಹೇಳಿದ್ರು, ನೀನು ಅಧಿಕ ಪ್ರಸಂಗ ಎಲ್ಲ ಮಾತಾಡಬೇಡ, ನಾನು ಕೇಳಿದಕ್ಕೆ ಮಾತ್ರ ಉತ್ತರ ಕೊಡು, ಮೊಬೈಲ್ ಈ ಜನನೇ ತಂದು ಕೊಟ್ಟದ ಯಾರು ಅಂತ ಕೇಳಿದ್ರು. ಈ ಜನ ಅಲ್ಲ ಸರ್, ಈ ಜನ ಅಲ್ಲ, ಈ ಜನ ಅಲ್ಲ ಸರ್, ಈ ಜನ ಅಲ್ಲ ಅಂತ ಹೇಳಿದ್ರು ಆಗ ಆ ಜನ. ಹಾ ಅಲ್ಲಾದ್ರೆ ಅಷ್ಟೇ ಸಾಕು ಅಂತ ಹೇಳಿದ್ರು. ಮತ್ತೆ ಮೊಬೈಲನ್ನು ತೆಗೆದು ಕೊಟ್ರು ನಮಗೆ. ಸುಳ್ಯದ ಗಾಂಧಿನಗರ ಅಂತೇಳಿ ಉಂಟು, ಅಲ್ಲಿ ಒಂದು ಚಿಕ್ಕ ಕೈಗಾಡಿ, ಅಂದ್ರೆ ಸ್ವಲ್ಪ ಆ ಕಡೆಯವರದ್ದು, ಯಾರ್ದು ನಾರ್ತ್ ಸೈಡ್ನವರದ್ದು ಗಾಡಿ ಅದು. ಆ ಗಾಡಿಯಲ್ಲಿ ಒಬ್ಬನು ಹೋಗಿ ಸರಿ ತಿಂದಿದ್ದಾನೆ. ತಿಂದು ನೂರ ಇಪ್ಪತ್ತು ರೂಪಾಯಿ ಬಿಲ್ ಆಗಿದೆ ಅಂತೆ. ಬಿಲ್ ಆದಕ್ಕೆ ಈ ಮೊಬೈಲ್ ಅನ್ನು ಕೊಟ್ಟು ಬಂದಿದ್ದಾನೆ, ನನ್ನ ಹತ್ರ ದುಡ್ಡಿಲ್ಲ, ಈ ಮೊಬೈಲ್ ಇಟ್ಟುಕೊಳ್ಳಿ ಅಂತ ಹೇಳಿಕೊಂಡು ಅವನು ಕೊಟ್ಟಿದ್ದಾನೆ ಮಾರ್ರೆ. ಬಿಡಿ, ಮೋಸ ಮಾಡುವವರು, ಮೋಸ ಹೋಗುವವರನ್ನು ಮೋಸ ಮಾಡುವವರು ಎಷ್ಟೋ ಜನರು ಇರ್ತಾರೆ. ತೆಕ್ಕೊಂಡ ಬೆಪ್ಪು ತಕ್ಕಡಿಗಳು ಎಂತ ಮಾರ್ರೆ, ನೂರ ಇಪ್ಪತ್ತು ರೂಪಾಯಿಗಿಂತ ಮೊಬೈಲ್ ಕೊಟ್ಟು ಹೋಗುವಾಗ ಅವ್ರು ತೆಕ್ಕೊಂಡಿದಾರಲ್ಲ, ಎಂತ ಬೆಪ್ಪು ತಕ್ಕಡಿಗಳೆಲ್ಲ ಇದ್ದಾರೆ ಅಂತ. ಚಂದ ವಾಲ್ ಪೇಪರ್ ಎಲ್ಲ ಚೇಂಜ್ ಮಾಡಿ ಒಂದ್ ಎರಡು ದಿವಸ ಕಾದಿರ್ಬೋದು, ಬರ್ತಾನ ಬರ್ತಾನ ಅಂತ ಹೇಳಿಕೊಂಡು ಬರ್ಲಿಲ್ಲ ಅಲ್ಲ. ಎಲ್ಲ ಎಲ್ಲ ಇದ ರೀಸೆಟ್ ಎಲ್ಲ ಮಾಡಿ ವಾಲ್ ಪೇಪರ್ ಎಲ್ಲ ಚೇಂಜ್ ಮಾಡಿ, ಮಗನಿಗೆ ಬಾ ಮಗನದೆಲ್ಲ ಫೋಟೋ ಹಾಕೊಂಡಿತ್ತು. ಆ ಮಗನ ಮೇಲೆ ಬಾರಿ ಪ್ರೀತಿ ಕಾಣ್ತದೆ. ಒಂದು ಐದಾರು ಗೇಮ್ಸ್ ಎಲ್ಲ ಡೌನ್ಲೋಡ್ ಮಾಡಿ ಚಂದ ಯೂಸ್ ಮಾಡಿಕೊಂಡಿದ್ರು. ಇವರು ಇಲ್ಲಿ ಪೊಲೀಸ್ನವರು ಟ್ರ್ಯಾಕ್ ಮಾಡ್ತಾ ಇರ್ತಾರಲ್ಲ, ಅಂದ್ರೆ ಈಗ ತುಂಬಾ ಫ್ರಾಡ್ ಎಲ್ಲ ಆಗ್ತಾ ಇರ್ತದಲ್ಲ, ಹಾಗೆ ಟ್ರ್ಯಾಕ್ ಮಾಡ್ತಾ ಇರ್ತಾರಲ್ಲ, ಹಾಗೆ ನೋಡುವಾಗ ಇವತ್ತು ಮೊಬೈಲ್ ಸಿಕ್ಕು ತಂದು ಕೊಟ್ರು. ಈಗ ನನಗೆ ಹಾಗೆ ನಾವೀಗ ಹೋಗಿ ಸಂಜೆ ಹೋಗಿ ಮೊಬೈಲ್ ತೆಕ್ಕೊಂಡು ಬಂದದ್ದು. ಇದಕ್ಕೇನೆ ಹೇಳುದು ನೋಡಿ, ಮೊಬೈಲ್ ತೆಗೆದ್ರೆ ನಾವು ಬಾಕ್ಸ್ ಅನ್ನು ಬಿಸಾಡಬಾರದು, ಇಟ್ಟುಕೊಳ್ಬೇಕು ಅಂತ ಹೇಳಿಕೊಂಡು. ಅಂದ್ರೆ ಮೊಬೈಲ್ ನಮಗೆ ಒಳ್ಳೇದುಂಟು ಸಿಗ್ತದೆ, ಆ ಅದಕ್ಕೋಸ್ಕರ ಅಲ್ಲ, ತುಂಬಾ ಫ್ರಾಡ್ಗಳ ಆಗ್ತಾ ಇರುವಾಗ ಆ ನಂಬರಲ್ಲಿ ಮೊಬೈಲ್ ಅನ್ನು ಎಷ್ಟು ದಿವಸ ಆದ್ರೂ ಕೂಡ ಹಿಡಿಲಿಕ್ಕಾಗ್ತದೆ. ಸಿಮ್ ಹಾಕಿ ಯೂಸ್ ಮಾಡುವಾಗ ಮೊಬೈಲ್ ಅನ್ನು ಹಿಡಿಲಿಕ್ಕಾಗ್ತದೆ. ಅದಕ್ಕೋಸ್ಕರ ನಾವು ಆ ಬಾಕ್ಸ್ ಅನ್ನು ಇಟ್ಟುಕೊಳ್ಬೇಕು ಅಂತ ಹೇಳೋದು.
ಈ ವಿಡಿಯೋ, ಇವತ್ತಿನ ವಿಡಿಯೋ ಒಳ್ಳೆ ಯೂಸ್ ಆಗ್ಬೋದು, ಕೆಲವು ಜನರಿಗೆ ಮಾಹಿತಿ ಸಿಕ್ಕಿದಾಗ ಆಗ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು Chinthu sullia YouTube channel ಉಂಟು, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಆದಷ್ಟು ಶೇರ್ ಕೂಡ ಮಾಡಿ. ಯಾಕೆಂದರೆ ತುಂಬ ಜನರಿಗೆ ಇದರ ಇದೊಂದು ಮಾಹಿತಿ ಸಿಗ್ಲಿ, ಯೂಸ್ ಆಗಲಿ, ಇನ್ನು ಮುಂದೆಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಯಾಕೆಂದರೆ ಈಗಿನ ಈಗಿನ ಡಿಜಿಟಲ್ ಯುಗದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ಹೇಳುವಂಥದ್ದಕ್ಕೆ ಇದೊಂದು ಚಿಕ್ಕ ಉದಾಹರಣೆ. ಆದ ಕಾರಣ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯ ತನಕ ಬಾಯ್.